ಇದೊಂದು ಕನ್ನಡ ಚಿತ್ರರಂಗದಲ್ಲಿ ಭಯಾನಕ ಸ್ಟೋರಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಹೆಸರು ಕೆಡಿಸೋದಕ್ಕೆ ಕಂತೆ ಕಂತೆ ಹಣವನ್ನ ಮಾಧ್ಯಮಗಳಿಗೆ ಕೊಟ್ಟಿದ್ಯಾವ ನಿರ್ಮಾಪಕ ಮತ್ತು ಈ ನಿರ್ಮಾಪಕನಿಗೆ ದರ್ಶನ್ ಮೇಲೆ ಯಾಕಷ್ಟು ಸಿಟ್ಟು, ಕೋಪ, ದರ್ಶನ್ ಕಂಡ್ರೆ ಯಾಕೆ ಇವನಿಗೆ ಅಷ್ಟು ಉರಿ ಅನ್ನೋದನ್ನು ಕೂಡ ಭಯಾನಕ ಬಯಲುಪಡಿಸುತ್ತೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಮುಂದಿನ ಭವಿಷ್ಯ ರಾಜಕೀಯದಲ್ಲಿ ನಿರ್ಮಿಸಿಕೊಳ್ತಾರೆ, ರಾಜಕೀಯ ಭವಿಷ್ಯದ ಭವಿಷ್ಯ ವಾತಾವರಣ ಇದೆ ಅಂತ ತಿಳ್ಕೊಂಡಿರ್ತಕ್ಕಂಥ ನಿರ್ಮಾಪಕ ಈಗ ಮತ್ತೊಂದು ಸ್ಕೆಚ್ಗೆ ಲೆಕ್ಕಾಚಾರ ಹಾಕಿದ್ದಾನೆ. ಆದ್ರೆ ಇದಕ್ಕಿಂತ ಮುಂಚೆ ಹಿಂದೆ ಆತ ಹಾಕಿಕೊಂಡು ಬಂದಿರುವ ಲೆಕ್ಕಾಚಾರ ಏನಾಗಿತ್ತು, ಆ ನಿರ್ಮಾಪಕನ ಬಟಾಬೈಲು ಇಲ್ಲಾಗತ್ತೆ. ಆದ್ರೆ ಇದ್ಯಾವುದೂ ಕೂಡ ನಾನು ಕಂಡಿಲ್ಲ, ನೋಡಿಲ್ಲ. ಇದು ಗಾಂಧಿನಗರದಲ್ಲಿ, ಆರ್ ಆರ್ ನಗರದಲ್ಲಿ, ಮಂಡ್ಯದಲ್ಲಿ ದರ್ಶನ್ ವಿಚಾರವು ಬಹಳ ಬಯಲಿಗೆ ಬರ್ತಾ ಇದೆ ಮತ್ತು ದರ್ಶನ್ ವಿಚಾರದ ಕುರಿತು ಎಲ್ಲ ಮಾಹಿತಿಗಳಲ್ಲೂ ಮಾಹಿತಿ ಲೆಕ್ಕಾಚಾರ ಸಿಗ್ತಿದೆ. ಬಾಗಿ ಬಾಗಿ ಹೋಗ್ತಕ್ಕಂಥ ಒಬ್ಬ ನಿರ್ಮಾಪಕ ಈಗ ಬಾಗಿ ಬಾಗಿ ಅಂತ ಕುದೀತಾ ಇದ್ದಾನೆ. ಯಾಕೆ ದರ್ಶನ್ ರವರ ಮೇಲೆ ಇತ್ತೀಚೆಗೆ ಇಂತಹ ಸೇಡನ್ನ ಉದ್ಭವ ಮಾಡಿಕೊಳ್ತಾ ಇದ್ದಾನೆ? ಈ ನಿರ್ಮಾಪಕ ದರ್ಶನ್ ಹೆಸರು ಕೆಡಿಸೋದಕ್ಕೆ ಯಾವ್ಯಾವ ಮಾಧ್ಯಮಗಳಿಗೆ ಎಷ್ಟೆಷ್ಟು ಕಂತೆ ಕಂತೆ ಹಣವನ್ನ ಕೊಟ್ಟಿದ್ದಾನೆ? ಸೊ ಇದೆಲ್ಲವೂ ಕೂಡ ಬಟಾ ಬಯಲು ಮಾಡಲಿಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ನಿಂತ್ಕೊಂಡಿದ್ದೀನಿ. ಕಾನೂನಿಗೆ, ಕಾನೂನು ಸಮರಕ್ಕೆ ಸಿದ್ಧನಾಗಿ ಈ ವಿಡಿಯೋ ರೂಪಿತವಾಗಿ ನಾನು ಸಿದ್ಧಪಡಿಸ್ತಾ ಇದ್ದೇನೆ. ಆದರೆ ಒಂದಂತೂ ಸಿದ್ಧವಿರಲಿ, ಈ ಒಂದು ಹೇಳಿಕೆಗಳು, ಈ ಒಂದು ಮಾಹಿತಿಗಳು ನಿಖರ ಮತ್ತು ನಿಖರವಾಗಿರ್ತಕ್ಕಂಥ ಮಾಹಿತಿಗಳು ಆಗದೇ ಇರಬಹುದು. ಆದರೆ ಆರ್ ಆರ್ ನಗರ, ಮಂಡ್ಯ, ದರ್ಶನ್ ಸೇರಿದಂತೆ ದರ್ಶನ್ ಕುರಿತು ಜಾಗದಲ್ಲಿ ಎಲ್ಲವೂ ಕಡೆ ಈ ಮಾಹಿತಿ ಗಾಂಧಿನಗರದಲ್ಲೂ ಕೂಡ ಅಪ್ಪಳಿಸ್ತಾ ಇದೆ. ಬನ್ನಿ ಹಾಗಾದ್ರೆ ಈ ಮೆಗಾ ಸ್ಟೋರಿ ಏನು, ದರ್ಶನ್ ರವರನ್ನ ಮುಚ್ಚಿ ಹಾಕೋದಕ್ಕೆ, ದರ್ಶನ್ ರವರನ್ನ ಹೆಸರು ಹಾಳು ಮಾಡೋದಕ್ಕೆ ಯಾವ ರೀತಿ ಎಲ್ಲ ಲೆಕ್ಕಾಚಾರ ಹೂಡಲಾಗಿತ್ತು, ಯಾವ ರೀತಿ ಎಲ್ಲ ಮುಂದೆ ಲೆಕ್ಕಾಚಾರ ಹೂಡಲಾಗ್ತಿದೆ ಅನ್ನೋ ಸುಳಿವು ಸಿಗ್ತಿದೆ ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಭಯಾನಕವಾಗಿ ಸೃಷ್ಟಿಪಡಿಸ್ತಾನೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಯಾವ ರೀತಿ, ಇನ್ ಮುಂದೆ ದರ್ಶನ್ ರವರ ಭವಿಷ್ಯ ಹೇಗೆ ಮತ್ತು ದರ್ಶನ್ ರವರು ಯಾವ ರೀತಿ ಸಂಚಲನ ಮಾಡ್ತಾರೆ, ದರ್ಶನ್ ರವರನ್ನ ವಿರೋಧ ಕಟ್ಕೊಂಡಿರೋ ಈ ನಿರ್ಮಾಪಕ ಹೇಗೆಲ್ಲ ಸ್ಕೆಚ್ಗೆ ದಾಳ ಉರುಳಿಸ್ತಾ ಇದ್ದಾನೆ ಅನ್ನೋದನ್ನ ಭಯಾನಕವಾಗಿ ನೋಡ್ತಾ ಹೋಗೋಣ. ನಾನು ನಿಮ್ಮ YUVARAJGOWDAMIRJI. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಾಗೇ ಇರಲಿ. ಬನ್ನಿ ಹಾಗಾದ್ರೆ ಈ ಒಂದು ಸ್ಟೋರಿನ ನೋಡ್ತಾ ಹೋಗೋಣ. ಈ ದರ್ಶನ್ ರವರು ಚಾಲೆಂಜಿಂಗ್ ಸ್ಟಾರ್ ಅಂತ ಪ್ರಖ್ಯಾತಿಯನ್ನು ಪಡ್ಕೊಂಡು ಸುಮಾರು ಇಪ್ಪತ್ತು ಐದು ವರ್ಷಗಳ ಮೇಲಾಯಿತು. ಆದರೆ ದರ್ಶನ್ ರವರಿಗೆ ಯಾವುದೇ ಒಬ್ಬ ನಿರ್ಮಾಪಕನು ಕೂಡ ಸೇಡನ್ನ ಇಟ್ಟುಕೊಂಡು ದರ್ಶನ್ ರವರನ್ನ ಹಾಳು ಮಾಡಲೇಬೇಕು, ಅವರನ್ನ ಹೆಸರನ್ನ ಹಾಳು ಮಾಡಲೇಬೇಕು ಅಂತ ಇದುವರೆಗೂ ಯಾವ ನಿರ್ಮಾಪಕನು ಕೂಡ ಆ ರೀತಿ ಒಂದು ಹೀನ ಕೃತ್ಯಕ್ಕೆ ಕೈ ಹಾಕಿರಲಿಲ್ಲ. ಆದರೆ ದರ್ಶನ್ ರವರ ಜೊತೆಗೆ ಒಂದು ಸಿನಿಮಾ ಅಥವಾ ಎರಡು ಸಿನಿಮಾ ಅಥವಾ ಸಿನಿಮಾ ಮಾಡಿದವನು ಮಾಡದೇ ಇರುವವನು ಅನ್ನೋದನ್ನು ಕೂಡ ನೀವೇ ಊಹೆ ಮಾಡಿಕೊಳ್ಬೇಕಾಗತ್ತೆ. ಈ ನಿರ್ಮಾಪಕ ದರ್ಶನ್ ರವರು ಜೈಲಿಗೆ ಸೇರ್ತಿದ್ದಂತೆ ಈ ನಿರ್ಮಾಪಕನಿಂದ ಕೆಲವು ಮಾಧ್ಯಮಗಳಿಗೆ ಹಣ ಕಂತೆ ಕಂತೆ ಹೋಗಿತ್ತಂತೆ. ಯಾಕಂದ್ರೆ ದರ್ಶನ್ ರವರಿಗೆ ಹೇಗೆ ಬೇಕೋ ಹಾಗೆ ಮಾತಾಡೋದು, ರೆಸ್ಪೆಕ್ಟ್ ಕೊಡೋದಿಲ್ಲ, ಮಾಧ್ಯಮಗಳಲ್ಲಿ ಕುತ್ಕೊಂಡು ದರ್ಶನ್ ರವರನ್ನ ಬಾಯಿಗೆ ಬಂದಂತೆ ನಿಂದಿಸೋದು, ದರ್ಶನ್ ರವರನ್ನ ಸಂಪೂರ್ಣ ಹೆಸರನ್ನ ಹಾಳು ಮಾಡುವುದು, ಇದು ಈ ನಿರ್ಮಾಪಕನ ಕರ್ತವ್ಯ ಮತ್ತು ಕೆಲಸ ಆಗ್ತಾ ಇತ್ತಂತೆ.
ಯಾವಾಗ ಈ ನಿರ್ಮಾಪಕನ ಹೆಸರು ಕೇಳಿ ಬರ್ತಾ ಬರೋದಕ್ಕೆ ಶುರುವಾಗುತ್ತೋ, ಈ ನಿರ್ಮಾಪಕನಿಂದಲೇ ಹೀಗಾಗ್ತಾ ಇದೆ ಅಂತ ಗೊತ್ತಾಗೋಕೆ ಶುರುವಾಗುತ್ತೋ, ಆವಾಗ ಈ ಕೃತ್ಯದಿಂದ ಸ್ವಲ್ಪ ಹಿಂದೆ ಹೆಜ್ಜೆ ಇಟ್ಟಿದ್ನಂತೆ. ಆದ್ರೆ ಮತ್ತೆ ಈಗ ಮತ್ತೊಂದು ದಾಳ ಶುರು ಮಾಡ್ಕೊಂಡಿದ್ದಾನೆ. ದರ್ಶನ್ ರವರು ರಾಜಕೀಯಕ್ಕೆ ಮುಂದಿನ ಭವಿಷ್ಯದಲ್ಲಿ ಬರೋದು ಖಚಿತ ಅನ್ನೋದು ಇದೆಲ್ಲರಿಗೂ ಗೊತ್ತಿರತಕ್ಕಂಥ ಸುದ್ದಿ. ಇದು ಬಹುತೇಕ ಅಭಿಮಾನಿಗಳ ಮನದಟ್ಟಾಗಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮುಂದಿನ ಭವಿಷ್ಯದಲ್ಲಿ ಬಹುತೇಕ ರಾಜಕೀಯಕ್ಕೆ ಪ್ರವೇಶ ಮಾಡೋದಂತೂ ಫಿಕ್ಸು. ಯಾಕಂದ್ರೆ ಡಾಕ್ಟರ್ ಅಂಬರೀಷ್ ಕೂಡ, ಅಂದ್ರೆ ರೆಬಲ್ ಸ್ಟಾರ್ ಅಂಬರೀಷ್ ಕೂಡ ಅವರು ರಾಜಕೀಯದಲ್ಲಿ ಪ್ರವೇಶ ಮಾಡಲಾಗಿತ್ತು. ಅವರಿಗೆ ಮುಪ್ಪಾಗಿನ ವಯಸ್ಸಿನಲ್ಲಿ ರಾಜಕೀಯದ ಸುಳಿವು ಮತ್ತು ರಾಜಕೀಯದ ಭವಿಷ್ಯ ಮತ್ತು ರಾಜಕೀಯದ ಗುರಿಯಾಗಿತ್ತು. ಅವರ ಕಾಲಿನಡಿಯಲ್ಲಿ ನಡೆದುಕೊಂಡು ಬಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ಮುಪ್ಪಿನ ವ್ಯವಸ್ಥೆಯಲ್ಲಿ ಮತ್ತು ಇನ್ನು ಮೇಲೆ ರಾಜಕೀಯ ಬಾಗಿಲು ತಟ್ಟಲು ಸಿದ್ಧರಾಗ್ತಾರೆ ಅನ್ನೋದು ಕೂಡ ಅಷ್ಟೇ ಮಾಹಿತಿ ದೊರಕ್ತಾ ಇದೆ. ಆದ್ರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರಾಜಕೀಯಕ್ಕೆ ಬರದಂತೆ ತಡೆಯಬೇಕು. ರಾಜಕೀಯಕ್ಕೆ ಬಂದ್ರೆ ಆ ನಿರ್ಮಾಪಕ ಸ್ಪರ್ಧೆ ಅಥವಾ ಆ ನಿರ್ಮಾಪಕನ ವಿರುದ್ಧ ಅಥವಾ ಆ ನಿರ್ಮಾಪಕನಿಗೆ ಸಂಬಂಧಪಟ್ಟವರ ವಿರುದ್ಧ ರಾಜಕೀಯದಲ್ಲಿ ಬಾಗಿಲು ತಟ್ಟಿ ದರ್ಶನ್ ಅಖಾಡಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆ ಇರುವುದರಿಂದ ಆ ನಿರ್ಮಾಪಕನಿಗೆ ಹೊಟ್ಟೆ ಉರಿ ಆರಂಭ ಆಗಿದೆ. ಆ ನಿರ್ಮಾಪಕನ ಸ್ಕೆಚ್ ಏನು ಅಂದ್ರೆ ದರ್ಶನ್ ಆಚೆ ಕಡೆ ಬರದಂತೆ ನೋಡಿಕೊಳ್ಳಬೇಕು, ದರ್ಶನ್ ಆಚೆ ಕಡೆ ಬಂದ್ರೆ ಹತ್ಯೆಗೆ ಸ್ಕೆಚ್ ಹಾಕಬೇಕು ಅನ್ನುವಂಥದ್ದಾಗಿದೆ ಅನ್ನೋದು ಮಂಡ್ಯದಲ್ಲಿ, ಆರ್ ಆರ್ ನಗರದಲ್ಲಿ ಮತ್ತು ದರ್ಶನ್ ಇರುವ ಓಡಾಡುವ ತಾಣಗಳಲ್ಲಿ ಕೇಳಿ ಬರ್ತಾ ಇದೆಯಂತೆ ಜನರ ಬಾಯಲ್ಲಿ. ಈ ಮಾಹಿತಿ ಹೇಗೆಲ್ಲ ಉಂಟಾಗ್ತಾ ಇದೆ, ಈ ಮಾಹಿತಿ ಎಲ್ಲಿಂದ ಕೇಳಿ ಬರ್ತಾ ಇದೆ? ಇದು ಗಾಂಧಿನಗರದಲ್ಲಿ ಜನರ ಬಾಯಲ್ಲಿ, ಮಂಡ್ಯದಲ್ಲಿ, ಆರ್ ಆರ್ ನಗರದಲ್ಲಿ ಜನರು ಮಾತನಾಡಿಕೊಳ್ಳುತ್ತಿರುವಂತಹ ರೀತಿ ಮತ್ತು ಅವರು ಮಾತನಾಡುತ್ತಿರುವಂತಹ ಮಾತುಗಳು ನಿಮ್ಮ ಮುಂದೆ ಲಭ್ಯವಾಗ್ತಿದೆ. ಇದು ಯಾವುದೂ ಕೂಡ ನಿಖರ ಮತ್ತು ಉತ್ತಮ ಮತ್ತು ಇದೇ ಸತ್ಯ ಅನ್ನುವಂಥದ್ದಲ್ಲ. ಯಾಕಂದ್ರೆ ಇದು ಜನರ ಬಾಯಲ್ಲಿ ಕೇಳ್ತಾ ಇರುವಂತಹ ಮಾತುಗಳು. ಜನರು ಸುಮ್ ಸುಮ್ಮನೆ ಮಾತನಾಡೋದಿಲ್ಲ. ನೋಡಿ, ರೊಟ್ಟಿ ಕಾವಿಲ್ಲದೆ ಬೇಯೋದಿಲ್ಲ ಅಥವಾ ರೊಟ್ಟಿ ಕಾವಿಲ್ಲದೆ ಅದು ರೊಟ್ಟಿಯಾಗೋದಿಲ್ಲ. ಬುಡದಲ್ಲಿ ಬೆಂಕಿ ಹತ್ತಿದ್ರೆ ಮಾತ್ರ ರೊಟ್ಟಿ ಮೇಲ್ಗಡೆ ಬೇಯತ್ತೆ. ಹಾಗೆ ಜನರ ಬಾಯಲ್ಲೂ ಒಂದು ಮಾತು ಬರಬೇಕು ಅಂದ್ರೆ ಅದು ಕೆಳಗಡೆ ಎಲ್ಲೋ ಒಂದು ಕಡೆ ಬೆಂಕಿ ಹೊತ್ತಿದಾಗಲೇ ಜನರ ಬಾಯಲ್ಲಿ ರೂಪಿತವಾಗಿ ಬರುತ್ತೆ. ಈ ನಿರ್ಮಾಪಕ ತನ್ನದೇ ಆದ ಶೈಲಿಯಲ್ಲಿ ದರ್ಶನ್ರನ್ನ ವಿರೋಧ ಮಾಡಿಕೊಂಡು, ದರ್ಶನ್ ರವರನ್ನ ಹೇಗ್ ಬೇಕಾಗಿ ಮಾತಾಡಿಕೊಂಡು, ದರ್ಶನ್ ರವರನ್ನ ಹೇಗ್ ಬೇಕಾಗಿ ವಂಚನೆ ಮಾಡಿಕೊಂಡು, ದರ್ಶನ್ ರವರ ಹೆಸರು ಹಾಳು ಮಾಡ್ಲಿಕ್ಕೆ ಅಂತಾನೆ ಸುಮಾರು ಕ್ಷೇತ್ರಗಳಲ್ಲೂ ಕೆಲಸ ಮಾಡಿದಾನೆ ಅನ್ನುವಂಥದ್ದು ಕೂಡ ಸಾಬೀತಾಗ್ತಿದೆ. ಈತನ ಜೊತೆಗೆ ಒಬ್ಬ ಎಂ ಎಲ್ ಎ ಮತ್ತು ಇಬ್ರು ಸಚಿವರು ಕೂಡ ಸಾಥ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಿದೆ. ದರ್ಶನ್ ರವರ ಆಪ್ತ ಬಳಗದಲ್ಲಿರ್ತಕ್ಕಂಥ ಒಬ್ಬ ರಾಜಕೀಯ ವ್ಯಕ್ತಿ ಕೂಡ ಈತನ ಜೊತೆಗೆ ಕೈ ಜೋಡಿಸಿದ್ದಾನೆ ಅನ್ನುವ ಸುಳಿವು ಕೂಡ ಸಿಗ್ತಿದೆ. ಸೊ ಇಷ್ಟೆಲ್ಲ ಇರಬೇಕಾದ್ರೆ ಆ ದರ್ಶನ್ ರವರ ಜೊತೆಗೆ ಆಪ್ತ ಮತ್ತು ರಾಜಕೀಯ ವ್ಯಕ್ತಿ ಯಾರಾಗಿರಬಹುದು ಅನ್ನುವಂಥದ್ದನ್ನು ಕೂಡ ಊಹೆ ಮಾಡಿಕೊಳ್ಳುವಂತಹ ಸ್ಥಿತಿ ಆಗ್ತಾ ಇದೆ. ಯಾಕಂದ್ರೆ ಅವರ ಹೆಸರು ಬಟಾಬೈಲು ಮಾಡ್ಲಿಕ್ಕೆ ನನಗೂ ಕೂಡ ಇದೇ ವ್ಯಕ್ತಿ ಅಂತ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಸೊ ಒಟ್ನಲ್ಲಿ ಈ ರೀತಿ ಗೊತ್ತಾಗ್ತಾ ಇರೋದ್ರಿಂದ ಜಸ್ಟ್ ಊಹೆ ಮಾಡಿಕೊಳ್ಬೇಕಾಗ್ತದೆ. ಊಹೆ ಮಾಡಿಕೊಂಡ ಹೆಸರನ್ನ ನಾನಿಲ್ಲಿ ಪ್ರಸ್ತಾಪ ಪಡಿಸೋದು ತಪ್ಪಾಗ್ತದೆ. ನಿಖರವಾಗಿ ಇದೇ ರಾಜಕಾರಣಿ ಇದೇ ವ್ಯಕ್ತಿ ಅಂತ ಗೊತ್ತಾದ್ರೆ ಬಹಿರಂಗ ಪಡಿಸೋದಕ್ಕೆ ನನಗೆ ಯಾವ ಭಯವೂ ಇಲ್ಲ. ಆದ್ರೆ ದರ್ಶನ್ ರವರ ಸುತ್ತಮುತ್ತಲ ಕೆಲವು ರಾಜಕಾರಣಿಗಳಿದ್ದಾರೆ. ಅದರಲ್ಲಿ ಇದೇ ರಾಜಕಾರಣಿ ಅಂತ ಚಾಯ್ಸ್ ಮಾಡಲಿಕ್ಕೆ ನನಗೆ ಚೂರು ಕಷ್ಟ ಆಗ್ತಿದೆ. ಅದು ಅಭಿಮಾನಿಗಳಿಗೆ ಥಟ್ಟಂತ ಕೂಡ ಲೆಕ್ಕಾಚಾರ ಸಿಗಬಹುದು. ನಿಮಗೆ ಆ ತರದ ಲೆಕ್ಕಾಚಾರ ಸಿಕ್ಕರೆ ಕಮೆಂಟ್ ಬಾಕ್ಸ್ ಅಲ್ಲಿ ಯಾವುದೇ ಧಾಳಾರವಿಲ್ಲದೆ ಕಮೆಂಟ್ ಮಾಡಬೇಡಿ, ತಲೆನೇ ಕೆಡಿಸ್ಕೊಳ್ಬೇಡಿ. ಸೊ ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರನ್ನ ಆಚೆ ಬರ್ತಾ ಇದ್ದಂಗೆನೆ ಹತ್ಯೆಗೆ ಸ್ಕೆಚ್ ಹಾಕೋ ಲೆಕ್ಕಾಚಾರ ನಡೀತಿದೆ ಅಂತ ಖುದ್ದು ದರ್ಶನ್ ರವರ ಸ್ವತಃ ಊರಲ್ಲೇ ಮಂಡ್ಯದಲ್ಲಿ ಜನರು ಮಾತಾಡ್ಕೊಳ್ತಾ ಇರುವಂತ ಮಾತಂತೆ. ಸೊ ದರ್ಶನ್ ರಾಜಕೀಯಕ್ಕೆ ಬರ್ತಾರೆ ಅಂತ ಗೊತ್ತಾದ್ರೆ ದರ್ಶನ್ ಭವಿಷ್ಯವನ್ನೇ ಅಂತ್ಯ ಮಾಡ್ಲಿಕ್ಕೆ ಈ ನಿರ್ಮಾಪಕ ಹಲವೆಡೆ ಸ್ಕೆಚ್ ಹಾಕಿದಾನೆ ಅನ್ನುವಂತ ಮಾಹಿತಿ ಕೂಡ ಮಂಡ್ಯದಲ್ಲಿ ಮಾತನಾಡ್ತಾ ಇದ್ದಾರಂತೆ. ಈ ವಿಚಾರಗಳನ್ನ ಕೇಳಿದಾಗ, ಈ ವಿಚಾರಗಳನ್ನ ಅದ್ಭುತವಾಗಿ ನಾವು ಮಾತಾಡಿದಾಗ ಒಂದು ರೀತಿ ಭಯಾನಕವಾಗಿ ಕನ್ನಡ ಚಿತ್ರರಂಗದಲ್ಲಿ ಏನೋ ಒಂದು ಸದ್ದಿಲ್ಲದೆ ಸದ್ದು ನಡೀತಾ ಇದೆ ಅನ್ನೋದು ನಮ್ಮ ಕಣ್ಣೆದುರೇ ಕಾಣಿಸುತ್ತೆ. ನಿಮಗೆ ಗೊತ್ತಿರಬೇಕು, ಇದೇ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜಕೀಯದ ವಾತಾವರಣ ಸೃಷ್ಟಿಯಲ್ಲಿ ಸಿಲುಕಾಕೊಂಡಿದ್ರು ಅಥವಾ ರಾಜಕೀಯ ವ್ಯವಸ್ಥೆಯಲ್ಲಿ ಕಾಣಿಸಿಕೊಳ್ಬೇಕನ್ನೋ ಹಠ ತೊಟ್ಟಿದ್ರು ಅಂತ ಹೇಳಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ದರ್ಶನ್ ಯಾವುದೇ ಮೌನ ಮುರಿದು ರಾಜಕೀಯದಿಂದ ಬಹಳ ದೂರವಾಗಿದ್ರು. ಆದ್ರೆ ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಎರಡ್ ಸಾವಿರದ ಇಪ್ಪತ್ತಾರರ ನಂತರದಲ್ಲಿ ಆಚೆ ಕಡೆ ಬಂದ್ರೆ ರಾಜಕೀಯಕ್ಕೆ ಹೋಗುವುದು ಖಚಿತ ಅನ್ನೋದು ಕೂಡ ಗೊತ್ತಾಗಿದೆ. ಯಾಕಂದ್ರೆ ಪರಪ್ಪನ ಆಗ್ರಹಾರದಲ್ಲಿ ದರ್ಶನ್ ವಾಸವಾಗಿದ್ದಾಗ, ಅಂದ್ರೆ ಅಲ್ಲಿ ಜೈಲಿನ ಕಟಕಟೆಯಲ್ಲಿ ನಿಂತ್ಕೊಂಡಿರುವಾಗ ಅಥವಾ ಜೈಲಿನ ವ್ಯವಸ್ಥೆಯಲ್ಲಿ ಅವರಿದ್ದಾಗ, ಸೊ ಆಗಲೂ ಈ ಒಂದು ಪೊಲೀಸರಿಗೆ ಮಾತನ್ನ ಹೇಳಿದ್ರಂತೆ, ಮುಂದಿನ ದಿನಮಾನಗಳಲ್ಲಿ ರಾಜಕೀಯಕ್ಕೆ ಬರ್ತೀನಿ, ನಿಮ್ಮನ್ನೆಲ್ಲರನ್ನು ನೋಡಿಕೊಳ್ತೀನಿ, ನನ್ನ ಮೇಲೆ ದೌರ್ಜನ್ಯ ಮೆರಿತಿದ್ದೀರಿ, ನನ್ನ ಮೇಲೆ ಅನ್ಯಾಯ ಮಾಡ್ತಿದ್ದೀರಿ, ಇನ್ನು ಇದು ಯಾವ ಒಬ್ಬ ನಿರಪರಾಧಿಯ ಮೇಲೂ ಕೂಡ ಆಗಕೂಡದು ಅಂತ ಪೊಲೀಸರಿಗೆ ಅವಾಜ್ ಹಾಕಿದ್ರಂತೆ ದರ್ಶನ್. ಸೊ ಈ ದರ್ಶನ್ ಇದೀಗ ಯಾವ ರೀತಿ ಲೆಕ್ಕಾಚಾರವನ್ನು ಹುಡ್ಕೊಳ್ತಾ ಇದ್ದಾರೆ, ಡೆವಿಲ್ ಮುಖಾಂತರ ಮತ್ತಷ್ಟು ಅವರ ಸಿನಿಮಾದ ಚಿರಜೀವಿ ಇದು ಸಿನಿಮಾದ ಶೈಲಿಯಲ್ಲಿ ಅವರು ಮುಖ್ಯಮಂತ್ರಿ ಆಗಿರುವುದನ್ನು ಕೂಡ ತೋರಿಸ್ಕೊಟ್ಟಿದ್ದಾರೆ. ದರ್ಶನ್ ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ ನೆಕ್ಸ್ಟ್, ಆದ್ರೆ ದರ್ಶನ್ ರಾಜಕೀಯಕ್ಕೆ ಯಾವುದೇ ಕ್ಷೇತ್ರದಲ್ಲೂ ಕರ್ನಾಟಕದಲ್ಲಿ ಇಳಿದ್ರು ಕೂಡ ದರ್ಶನ್ ಬಹಿರಂಗವಾಗಿ ಆರಿಸಿಕೊಂಡು ಬರ್ತಾರೆ. ಮತ್ತೆ ದರ್ಶನ್ ಅಷ್ಟು ಸಂಖ್ಯಾಬಲದ ಅಭಿಮಾನಿಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಇರೋದು ಸತ್ಯ. ಎಲ್ಲರೂ ಅನ್ಕೊಂಡಿರಬಹುದು ದರ್ಶನ್ ಯಾವುದೇ ಕ್ಷೇತ್ರದಲ್ಲಿ ನಿಂತ್ಕೊಂಡ್ರು ಕೂಡ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ ದರ್ಶನ್ಗೆ ಗೆಲುವಿನ ಸಾಧ್ಯತೆ ಇದೆ ಅಂತ. ಆದ್ರೆ ಕರ್ನಾಟಕದ ಪ್ರತಿ ಮೂಲೆಯಲ್ಲೂ ದರ್ಶನ್ ರವರ ಅಭಿಮಾನಿಗಳು ರಾಜಕೀಯದಲ್ಲಿ ಅಪ್ಪಳಿಕೆಯಂತೆ ಅಪ್ಪಳಿಸ್ತಾರೆ. ದರ್ಶನ್ ಬಂದು ನಿಂತ್ಕೊಂಡ್ರೆ ಸಾಕು, ಅಲ್ಲಿ ದೊಡ್ಡ ಮಟ್ಟದ ಗೆಲುವಾಗುತ್ತೆ. ಇದುವರೆಗೂ ದರ್ಶನ್ ಯಾವ ಕ್ಷೇತ್ರದಲ್ಲಿ ಯಾವ ರಾಜಕೀಯದವನ ಪರ ಹೋಗಿ ಪ್ರಚಾರ ಮಾಡ್ತಾರೋ ಆ ರಾಜಕೀಯದನ ಕೈಗೆ ಅಧಿಕಾರ ಸಿಕ್ಕತ್ತೆ. ಅಂತಹ ನಿಟ್ಟಿನಲ್ಲಿ ಇರಬೇಕಾದ್ರೆ ಇನ್ನು ಸ್ವತಃ ಖುದ್ದು ದರ್ಶನ್ ರವರೇ ರಾಜಕೀಯ ಕೇಳಿದ್ರೆ ಅವರ ಅರಿಸಿಕೊಂಡು ಬರೋದಿಲ್ಲ ಅಂತ ಯಾವ ನಿಟ್ಟಿನ ಅಧಿಕಾರವನ್ನ ಹೇಳ್ತೀರಿ, ಯಾವ ನಿಟ್ಟಿನ ಮಾತುಗಳನ್ನ ಹೇಳ್ತೀರಿ? ದರ್ಶನ್ ರವರ ಭಯ ಬಹುತೇಕ ರಾಜಕೀಯದಲ್ಲಿರುವ ಕೆಲವು ರಾಜಕಾರಣಿಗಳಿಗೆ ಮತ್ತು ಕರ್ನಾಟಕದ ರಾಜಕೀಯ ರಾಜಕೀಯ ವಾತಾವರಣದಲ್ಲಿರುವ ರಾಜಕಾರಣಿಗಳ ಅಪ್ಪಳಿಕೆಯಲ್ಲಿರುವಂತಹ ಬತ್ತಳಿಕೆಯಲ್ಲಿರುವ ಅಷ್ಟು ಜನಗಳಿಗೆ ಮತ್ತು ಕನ್ನಡ ಚಲನಚಿತ್ರರಂಗದಲ್ಲಿರುವಂತಹ ನಿರ್ಮಾಪಕನಿಗೆ ಡಾವಾ ಡಾವಾ ಶುರುವಾಗಿದೆ ಅಂತೆ. ದರ್ಶನ್ ರಾಜಕೀಯದ ಅಖಾಡದಲ್ಲಿ ಎಂಟ್ರಿ ಕೊಟ್ರೆ ಇಡೀ ಚಿತ್ರಣ ಚಿತ್ರಣವನ್ನೇ ಬಯಲು ಮಾಡ್ತದೆ. ಯಾಕಂದ್ರೆ ದರ್ಶನ್ಗಿರುವ ಕೆಪಾಸಿಟಿ, ದರ್ಶನ್ಗಿರುವ ಫ್ಯಾನ್ ಬೇಸ್, ದರ್ಶನ್ರಲ್ಲಿರುವ ಅಷ್ಟು ಶಕ್ತಿ ಬಲ ಇವರನ್ನ ಮುಟ್ಟಿ ಹಾಕುವಂತೆ ಮತ್ತು ಮುಷ್ಟಿಯಲ್ಲಿ ಬಿಗಿದಷ್ಟುವಂತೆ ದರ್ಶನ್ ರವರ ಶಕ್ತಿ ಪ್ರದರ್ಶನವಾಗುತ್ತೆ. ಹಾಗಾಗಿ ದರ್ಶನ್ ರಾಜಕೀಯಕ್ಕೆ ಬಾರದಂತೆ ನೋಡಿಕೊಳ್ಳುವುದು ಮತ್ತು ದರ್ಶನ್ ಹೆಸರು ಕೆಡಿಸುವುದು ಕರ್ನಾಟಕದಲ್ಲಿ ಈ ನಿರ್ಮಾಪಕನ ಕಾರ್ಯವಂತೆ, ಕೆಲಸವಂತೆ. ಹಾಗಾದ್ರೆ ಈ ನಿರ್ಮಾಪಕ ಯಾರು? ಈ ನಿರ್ಮಾಪಕ ಇಂತಹ ಕೊಳಚೆ ಕೆಲಸವನ್ನ ಮಾಡ್ತಿರೋದು ಯಾಕೆ? ಈ ನಿರ್ಮಾಪಕ ಇಷ್ಟೊಂದು ದ್ವೇಷವನ್ನು ಇಟ್ಕೊಂಡಿರೋದು ಯಾಕೆ? ದರ್ಶನ್ ಮೇಲೇನೆ ಸ್ವತಃ ಇಂತಹ ಒಂದು ಕೆಟ್ಟ ಕೆಲಸವನ್ನ ಮಾಡಲಿಕ್ಕೆ ಮುಂದಾಗಿರೋದು ಯಾಕೆ ಅನ್ನೋದು ಕೂಡ ಲೆಕ್ಕಾಚಾರ ಹೂಡಬೇಕಾಗಿದೆ. ಇನ್ನು ಸದ್ದಿಲ್ಲದೆ ಮತ್ತೊಂದು ಸುದ್ದಿ ಕೇಳಿ ಬರ್ತಾ ಇದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಹೊರಗೆ ಬಂದ ಮೇಲೆ ಅವರ ತಲೆ ಹುಚ್ಚಾಗಬೇಕು, ಅವರು ಹುಚ್ಚರಂತೆ ವರ್ತಿಸಬೇಕು, ಅವರು ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡಬೇಕು, ದರ್ಶನ್ ಮತ್ತಷ್ಟು ಕಾಂಟ್ರವರ್ಸಿಗೆ ಸಿಕ್ಕಾಕೊಳ್ಬೇಕು, ಆತನ ಹೆಸರು ಹಾಳಾಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಟ ಮಂತ್ರಕ್ಕೂ ಕೂಡ ಮುಂದಾಗಿದ್ದಾನಂತೆ ಈ ನಿರ್ಮಾಪಕ. ಈ ವಿಚಾರವೂ ಕೂಡ ಮಂಡ್ಯದಲ್ಲಿ, ಆರ್ ಆರ್ ನಗರದಲ್ಲಿ, ಗಾಂಧಿನಗರದಲ್ಲಿ ಜನ ಮಾತನಾಡಿಕೊಳ್ತಾ ಇರುವಂತಹ ಮಾತಷ್ಟೇ. ಅದನ್ನ ನಾನು ನಿಮ್ಮ ಮುಂದೆ ತಲುಪಿಸ್ತಾ ಇದ್ದೀನಿ. ಸೊ ಇದನ್ಯಾವುದು ನಾನು ಕೇಳಿಲ್ಲ, ಕಂಡಿಲ್ಲ, ಆದರೆ ಜನರ ಬಾಯಿಂದ ಕೇಳ್ತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಲಕ್ಷಣವಾಗಿ ನಮಗೆ ತಿಳಿದು ಬರ್ತಾ ಇದೆ. ಸೊ ಇಷ್ಟು ವಿಚಾರಗಳು ಭಯಾನಕವಾಗಿದ್ದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಭವಿಷ್ಯವನ್ನು ಹಾಳು ಮಾಡಲಿಕ್ಕೆ ಅಥವಾ ಸಿನಿ ರಂಗದಲ್ಲಾಗಿರಬಹುದು, ರಾಜಕೀಯದಲ್ಲಿ ಆಗಿರಬಹುದು, ಈ ನಿರ್ಮಾಪಕನ ಕಣ್ಣಿದೆಯಂತೆ. ಆದರೆ ಈ ನಿರ್ಮಾಪಕನಿಂದ ಕಣ್ಣು ತಪ್ಪಿಸಿಕೊಂಡು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಪಡೆದುಕೊಂಡು ರಾಜಕೀಯದಲ್ಲಾಗಲಿ ಸಿನಿಮಾದಲ್ಲಾಗಲಿ ಎಂಟ್ರಿ ಕೊಟ್ಟರೆ ಆತನಿಗೆ ಬಲ ಮತ್ತು ಬಹಳ ಬಲಶಾಲಿಯಾಗಿ ಸಿಗುತ್ತೆ. ಯಾಕಂದ್ರೆ ಪ್ರತಿ ಜನುಮದಲ್ಲೂ ಪ್ರತಿ ವಿಷಯದಲ್ಲೂ ಕೂಡ ದರ್ಶನ್ ಅದೇ ಕಟ್ಟುನಿಟ್ಟಾದ ಶೈಲಿ, ಅದೇ ಶೌರ್ಯ, ಅದೇ ಶಕ್ತಿ, ಅದೇ ಆನೆ ಬಲದಂತೆ ಇರುವ ದರ್ಶನ್ರಿಗೆ ಯಾವುದೇ ಹೊಡೆತಗಳು ಬೀಳೋದಿಲ್ಲ. ನಿಮಗೆ ಗೊತ್ತಿರಬಹುದು, ತಾಯಿ ಚಾಮುಂಡೇಶ್ವರಿಯ ಪಾದಕ್ಕೆ ಹೋಗಿ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಬಿದ್ದಾಗಲೇ ದರ್ಶನ್ ರವರಿಗೆ ಬೇಲ್ ಸಿಕ್ಕಿತ್ತು. ಆದ ನಂತರದಲ್ಲಿ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಕೆಲವು ಕಾರಣಗಳು ಕೂಡ ಇದೆ. ದರ್ಶನ್ ರವರ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಕೆಲವು ಕೈವಾಡಗಳು ಇದೆ. ಅದರ ಜೊತೆಗೆ ಈ ನಿರ್ಮಾಪಕನ ಹಣವೂ ಕೂಡ ಕೆಲಸ ಮಾಡಿದೆ ಅಂತ ಕೆಲವರು ಮಾತನಾಡ್ಕೊಳ್ತಾ ಇದ್ದಾರೆ. ಸೊ ಅದರ ಜೊತೆಗೆ ಈಗ ದೇವರ ಮೊರೆ ಹೋಗಿ ವಿಜಯಲಕ್ಷ್ಮಿ ಅವರು ಪೂಜೆ ಪುನಸ್ಕಾರ ಮಾಡ್ತಿರೋದು ಒಂದೊಂದಾಗಿ ಸಾಕ್ಷಿಗಳು ಎಲ್ಲವೂ ಕೂಡ ಸಾಕ್ಷಿಗಳಿಲ್ಲ, ಎಲ್ಲವೂ ಕೂಡ ಸುಳ್ಳು ಸಾಕ್ಷಿಗಳು ಅನ್ನುವ ನಿಟ್ಟಿನ ವಾದಗಳು ಕೂಡ ಪ್ರಾರಂಭವಾಗಿದೆ. ಯಾವ ತಾಯಿ ಚಾಮುಂಡೇಶ್ವರಿ ದರ್ಶನ್ ರವರನ್ನ ಪರಮ ತಾಯಿ ಅಂತ ಅನಿಸ್ಕೊಂಡಿದ್ದಾಳೆ, ದರ್ಶನ್ರ ವಿಜಯೋತ್ಸವದಲ್ಲಿ, ದರ್ಶನ್ರ ಏಳಿಗೆಯಲ್ಲಿ, ದರ್ಶನ್ರ ಹಿತ ಹಿತಶತ್ರುಗಳ ನಾಶದಲ್ಲಿ ವಿಜಯಲಕ್ಷ್ಮಿಯ ಒಂದು ಭಕ್ತಿ ಒಲದಿದೆ ಅನ್ನೋದು ಮಾತ್ರ ಸತ್ಯ. ಯಾಕಂದ್ರೆ ದರ್ಶನ್ ಯಾವಾಗಲೂ ಕೂಡ ಆತನ ಶೈಲಿ ಮತ್ತು ಆತನ ನಡತೆ ನಡವಳಿಕೆ ಎಂದೂ ಕೂಡ ಚೇಂಜ್ ಆಗೋದಿಲ್ಲ. ದರ್ಶನ್ ಅಂದಾಗ ಎಲ್ರಿಗೂ ಕೂಡ ತಟ್ಟಂತ ನೆನಪಾಗೋದು ನೇರ ನುಡಿ, ನೇರ ಮಾತು, ನೇರ ನೇರ ದಿಟ್ಟ ನಿರಂತರ ಮಾತುಗಳನ್ನ ದರ್ಶನ್ ಮಾತನಾಡ್ತಾ ಇರ್ತಾರೆ. ಈಗ ಈ ನಿರ್ಮಾಪಕನ ಸ್ಕೆಚ್ ಏನಾಗಿತ್ತಂದ್ರೆ, ಮಾಧ್ಯಮಗಳು ಬಾಯಿಗೆ ಬಂದಂತೆ ಮಾತಾಡ್ಲಿಕ್ಕೆ ದುಡ್ಡು ಕೊಟ್ಟಿದ್ದೇನೆ, ಆದ್ರೆ ಎಲ್ಲ ಜನರು ತಿಳಿದುಕೊಳ್ಳೋದೇನೆಂದ್ರೆ ಮಾಧ್ಯಮಗಳನ್ನ ದರ್ಶನ್ ನಿಂದಿಸಿದ್ದಾನೆ, ಅದನ್ನೇ ಈಗ ಆಹಾರವನ್ನಾಗಿಟ್ಟುಕೊಂಡು ಅವರು ಬೈತಾ ಇದ್ದಾರೆ ಅಂತ ತಿಳಿದುಕೊಳ್ತಾರೆ ಅಂತ ಈ ನಿರ್ಮಾಪಕ ಅಂದುಕೊಂಡಿದ್ದಂತೆ. ಇದೆಲ್ಲವೂ ಕೂಡ ಗಾಂಧಿನಗರದಲ್ಲಿ, ಆರ್ ಆರ್ ನಗರದಲ್ಲಿ ಮತ್ತು ಮಂಡ್ಯದಲ್ಲಿ ಜನರು ಮಾತನಾಡ್ತಾ ಇರುವಂತಹ ಸುದ್ದಿಗಳು ಅಷ್ಟೇ. ಸೊ ಈ ಸುದ್ದಿಗಳು ಹೇಗೆ ಹೇಗೆ ಪ್ರಸಾರವಾಗಿದೆ, ಹೇಗೆ ಹೇಗೆ ನ್ಯಾಯವಾಗಿದೆ, ಹೇಗೆ ಹೇಗೆ ಆಟವಾಗಿದೆ ಅನ್ನೋದನ್ನ ನೀವೇ ತಿಳಿದುಕೊಳ್ಳಬೇಕು. ಇದು ಸತ್ಯಾನೋ ಅಥವಾ ಇಲ್ವೋ ಅನ್ನೋದು ನನಗೂ ಕೂಡ ಕನ್ಫರ್ಮ್ ಇಲ್ಲ. ಯಾಕಂದ್ರೆ ಯಾರೋ ಹೇಳಿರೋ ಜನಗಳ ಮಾತುಗಳು ಮತ್ತು ಇವು ಯಾರೋ ಹೇಳ್ತಿರೋ ಜನರ ಮಾಹಿತಿಗಳು, ಜನರು ಆಡ್ತಿರ್ತಕ್ಕಂಥ ಮಾತುಗಳಿಂದ ಈ ಸುದ್ದಿಯನ್ನು ಪ್ರಸಾರ ಮಾಡಿದ್ದೇನೆ. ಆದ್ರೆ ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳ್ತೀನಿ ಕೇಳಿ, ಬೆಂಕಿ ಹತ್ತದೆ ಹೊಗೆ ಆಡೋದಿಲ್ಲ, ಬೆಂಕಿ ಉರಿದೆ ಹೊಗೆ ಕಾಣಿಸೋದಿಲ್ಲ. ಹಾಗೆ ಸುದ್ದಿಗಳು ಪ್ರಸಾರವಾಗದೆ, ಸುದ್ದಿಗಳು ಲೆಕ್ಕಾಚಾರ ತಿಳಿಸದೆ ನಿಮಗೆ ಗೊತ್ತಾಗೋದಿಲ್ಲ ಮತ್ತು ಜನರು ಸುಮ್ ಸುಮ್ಮನೆ ಮಾತನಾಡೋದಿಲ್ಲ. ಸೊ ಈ ವಿಚಾರ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿದೆ ಅಂತ ಅನ್ಸುತ್ತೆ. ಸೊ ಆ ನಿರ್ಮಾಪಕ ಹದದೃಷ್ಟಿ ನಿರ್ಮಾಪಕ, ನೀಚ ನಿರ್ಮಾಪಕ, ಅಂತಹ ನಾಲಾಯಕ ನಿರ್ಮಾಪಕ ಯಾರಾಗಿರಬಹುದು ಮತ್ತು ಈ ರಾಜಕಾರಣಿಗಳಿಗೆ ಕೈ ಜೋಡಿಸಿರುವಂತಹ, ಈ ನಿರ್ಮಾಪಕನಿಗೆ ಕೈ ಜೋಡಿಸಿರುವಂತಹ ಆ ರಾಜಕಾರಣಿಗಳು ಯಾರಾಗಿರಬಹುದು, ದರ್ಶನ್ ಆಪ್ತತೆಯಲ್ಲಿರುವ ರಾಜಕಾರಣಿ ಯಾರು, ಇದೆಲ್ಲವೂ ಕೂಡ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ನಿಮ್ಮ ಈ ಯುವರಾಜ್ ಗೌಡ D boss ರವರ ಪರವಾಗಿ ಸದಾ ನಿಲ್ಲುವ ಸಾಧ್ಯತೆಗಳು ಇರುತ್ತೆ, ಮತ್ತೆ ಸದಾ ಅವರ ಪರವಾಗಿಯೇ ನಿಲ್ತಾನೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ ತಾನೆ. ಹಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಯಾಕೆ ಮರಿತೀರಿ? ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಈ ಪ್ರೀತಿಯ ಒಬ್ಬ ಸಹೋದರನನ್ನ ಇನ್ನಷ್ಟು ಎತ್ತರಕ್ಕೆ ಒಯ್ಯುವ ಪ್ರಯತ್ನ ಮಾಡಿ. Thank you, ಧನ್ಯವಾದಗಳು.